ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ದೆಹಲಿ ಚುನಾವಣೆಗೆ ಇನ್ನು ಕೇವಲ ಒಂದು ವಾರ ಇದೆ. ಆದರೆ ಯಾಕೋ ಗೊತ್ತಿಲ್ಲ ಕಣ್ರಿ, ಈ ರಾಹುಲ್ ಗಾಂಧಿ ಅನ್ನೋ ವ್ಯಕ್ತಿ ಭಾರತದಲ್ಲೇ ಕಾಣಿಸ್ತಾ ಇಲ್ಲ. ಕುಂಭಮೇಳ ಶುರುವಾದ ನಂತರ ಈ ರಾಹುವನ್ನು ನೋಡಿದ್ದು ಗಾಂಧಿ ಭಾರತ ಕಾರ್ಯಕ್ರಮದಲ್ಲಿ. ಅಲ್ಲಿಂದ ಬಂದು ದೆಹಲಿ ಚುನಾವಣೆಯಲ್ಲಿ ಏನೋ ಕಿತ್ತು ಹಾಕ್ತಾರೆ ಅಂತ ಅವರದ್ದೇ congress ನಾಯಕರು ಕಾಯ್ತಾ ಇದ್ರು. ಅದೇನೋ ಗೊತ್ತಾಗ್ತಾ ಇಲ್ಲ. ಮೊದಲು ಮೋದಿ ನೋಡಿ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ರು. ಈಗ ದೆಹಲಿಯಲ್ಲಿ ಯೋಗಿ ಇರೋದು ನೋಡಿ ಹೋಗಿಲ್ವಾ ಅನ್ನೋ ಅನುಮಾನಗಳು ಬರ್ತಾ ಇವೆ. ಅದರಲ್ಲೂ Kejriwal ಗೆ Yogi Adityanath ತಮ್ಮ ಸಚಿವರನ್ನ ಕರೆದುಕೊಂಡು ಹೋಗಿ ಸ್ನಾನ ಮಾಡಿ ಅಂದ ತಕ್ಷಣ ರಾಹುಲ್ ಗಾಂಧಿ ಎಸ್ಕೇಪ್ ಆದ್ರು ಅನ್ನೋ ಥರ ಕಾಣಿಸ್ತಾ ಇದೆ. ಹೇಗೋ ಇಷ್ಟು ದಿನ ಕೌಲ್ ಬ್ರಾಹ್ಮಣ ಅಂತ ಹೇಳ್ಕೊಂಡು ಬಂದಿದ್ದೀನಿ, ಈಗ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡು ಅಂದ್ರೆ ಭಾರತಕ್ಕೆ ಸತ್ಯ ಗೊತ್ತಾದ್ರೆ ಅನ್ನೋ ಲೆಕ್ಕಾಚಾರ ಹಾಕಿದ್ದಾರೆ ಅನ್ಸುತ್ತೆ. ದೆಹಲಿಯಲ್ಲಿ congress ಅನ್ನ ಆಮ್ ಆದ್ಮಿಯೋ ಇಲ್ಲ ಅಂದ್ರೆ bjp ಯೋ ಸೋಲಿಸಬೇಕಾಗಿಲ್ಲ, ರಾಹುಲ್ ಗಾಂಧಿಯೇ congress ಸೋಲಿಸ್ತಾರೆ. ಹಾಗಾದ್ರೆ ರಾಹುಲ್ ಗಾಂಧಿಗೆ ಏನಾಯ್ತು? ರಾಹುಲ್ ಅನ್ನೋ ರಾಹು ಎಲ್ಲಿಗೆ ಹೋಯ್ತು, ಯಾಕೆ ಹೋಯ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಪ್ರತಿ ಪಕ್ಷಕ್ಕೂ ಒಬ್ಬ ಮುಖ್ಯಸ್ಥ ಅಥವಾ ನಾಯಕ ಅಂತ ಇರ್ತಾನೆ. ಆ ನಾಯಕ ತನ್ನ ಪಕ್ಷವನ್ನು ಮುನ್ನಡೆಸಬೇಕು. ಅದರಲ್ಲೂ ಪಕ್ಷದ ನಾಯಕರು ಕುಗ್ಗಿ ಹೋಗಿದ್ದಾಗ, ಸೋಲಿನ ಭಯದಲ್ಲಿದ್ದಾಗ ನಾಯಕನಾದವನು ಅವರಿಗೆ ಧೈರ್ಯವನ್ನು ಹೇಳಬೇಕು. ಆದರೆ ನಾಯಕ ಆದವನೇ ಓಡಿ ಹೋದರೆ ಏನು ಮಾಡೋದು? ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಯಾವ ವ್ಯಕ್ತಿ ಮುಂದೆ ನಿಂತು ಪಕ್ಷವನ್ನು ಮುನ್ನಡೆಸಬೇಕೋ ಅಂತಹ ವ್ಯಕ್ತಿಯೇ ಈಗ ತನ್ನ ಪಕ್ಷವೇ ಹಿಂದೇಟು ಹಾಕೋ ರೀತಿ ಮಾಡಿದ್ದಾನೆ. ಈತ ದೇಶದ ಮುಂದಿನ ಪ್ರಧಾನಿ ಅಭ್ಯರ್ಥಿ ಅಂತೆ. ಇದನ್ನು ನಂಬಿದ್ರೆ ಮುಗೀತು ಕತೆ. congress ಅನ್ನು ದೆಹಲಿಯಲ್ಲಿ ಸೋಲಿಸೋಕೆ ಆಮ್ ಆದ್ಮಿ ಅಥವಾ bjp ಬೇಕಾಗಿಲ್ಲ. ಈ ಕೆಲಸವನ್ನ ರಾಹುಲ್ ಗಾಂಧಿಯೇ ಮಾಡ್ತಾ ಇದ್ದಾರೆ. ಅಯ್ಯೋ, congress ಅಂದ್ರೆ ರಾಹುಲ್ ಗಾಂಧಿ, ರಾಹುಲ್ ಗಾಂಧಿ ಅಂದ್ರೆ congress ಅಲ್ವಾ ಅಂತ ಅಂದ್ಕೊಳ್ತಾ ಇದ್ದೀರಾ? ನಿಜ, congress ನಲ್ಲಿ ಒಂದು ನಾಯಿ ಉಸಿರಾಡೋಕ್ಕೂ ಈತನ ಪರ್ಮಿಷನ್ ಬೇಕು. ಆದರೆ ಈತ ಶಪಥವನ್ನ ಮಾಡಿದ್ದಾನೆ, ಈ ಬಾರಿ ದೆಹಲಿಯಲ್ಲಿ congress ಪಕ್ಷವನ್ನ ಮಲಗಿಸಿ ಅದ್ರ ಜೊತೆ ನಾನು ಕೂಡ ಮಲಿಕೊಬಿಡ್ತೀನಿ ಅನ್ನೋ ನಿರ್ಧಾರ ಮಾಡಿದಂತೆ ಕಾಣಿಸ್ತಾ ಇದೆ ಕಣ್ರಿ. ಎರಡ್ ಸಾವಿರದ ಹದಿನೈದು ಮತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ ದೆಹಲಿ ಚುನಾವಣೆಯಲ್ಲಿ congress ವಿಜಯ ಪತಾಕೆ ಹಾರಿಸಿರ್ಲಿಲ್ಲ. ನೋಡೋಕೆ ಒಂದು ಸೀಟ್ ಕೂಡ ಗೆದ್ದಿರಲಿಲ್ಲ. ಈ ಬಾರಿ ಕೂಡ ಅದೇ ಫಲಿತಾಂಶ ಬರುತ್ತೆ ಅನ್ನೋದು ಗ್ಯಾರಂಟಿ ಆಗ್ತಾದೆ. ಇದು ಸಿದ್ದರಾಮಯ್ಯ ಗ್ಯಾರಂಟಿ ಅಲ್ಲ ಕಣ್ರಿ, ಜನರ ಗ್ಯಾರಂಟಿ. ಹೌದು, ಈ ರಾಹುಲ್ ಗಾಂಧಿ ಕಾಣಿಸ್ತಾ ಇಲ್ವಲ್ಲ, ಎಲ್ರಿ ಇದ್ದಾರೆ? ದೆಹಲಿಯಲ್ಲಿ ಇದ್ದಾರಾ? ಇಲ್ಲ ಅಂದ್ರೆ Yogi Adityanath ದೆಹಲಿಯಲ್ಲಿ ಕೊಡ್ತಿರೋ ಏಟನ್ನ ತಡ್ಕೊಳ್ಳೋಕೆ ಆಗದೆ ಎಲ್ಲಾದ್ರೂ ಹೋದ್ರಾ ಏನೋಪ್ಪ? ಈತನ ಲೀಲೆ ಯಾರಿಗೂ ಗೊತ್ತಾಗಲ್ಲ. ಯಾವಾಗ ಎಲ್ಲಿಗೆ ಹೋಗ್ತಾನೆ, ಏನು ಮಾಡ್ತಾನೆ, ಏನೂ ಗೊತ್ತಾಗಲ್ಲ. ಗೆಳೆಯರೆ, ಐದನೇ ತಾರೀಕು ದೆಹಲಿ ಚುನಾವಣೆ ಇದೆ. ಆದರೆ ರಾಹುಲ ಎಲ್ಲಿದ್ದೀಯಾ ಅಂತ ಅವರದ್ದೇ ಪಕ್ಷದ ದೆಹಲಿ ಅಭ್ಯರ್ಥಿಗಳು ಕೇಳ್ತಾ ಇದ್ದಾರೆ ಕಣ್ರಿ. ಇನ್ನು ಈಗ ಕೆಲ ನಾಯಕರು ರಾಹುಲ್ ಗಾಂಧಿ ಶಸ್ತ್ರಾಸ್ತ್ರ ಸಿದ್ಧತೆ ಮಾಡೋಕೆ ಹೋಗಿದ್ದಾರೆ, ಬರ್ತಾರೆ ಅಂದ್ರು.
ಶಸ್ತ್ರಾಸ್ತ್ರ ಸಿದ್ಧತೆ ಯಾಕೆ ಅಂತ ಗೊತ್ತಾಗ್ಲಿಲ್ಲ. ಈ Rahul Gandhi ಹತ್ರ ಮದುವೆ ಗಂಡಿಗೆ ಅದೇ ಇಲ್ಲ ಅನ್ನೋ ಥರ ಚುನಾವಣೆಯ ಸಮಯದಲ್ಲಿ ಸರಿಯಾಗಿ ಕಣ್ಣಿಗೆ ಕಾಣಿಸಿಕೊಳ್ಳೋದೂ ಇಲ್ಲ. ಪಾಪ ಈ ದೆಹಲಿಯ congress ಅಭ್ಯರ್ಥಿಗಳು ಅದೇನು ಕರ್ಮ ಮಾಡಿದ್ರೋ ಗೊತ್ತಿಲ್ಲ ಕಣ್ರಿ. ಚುನಾವಣೆಗೆ ನಿಂತಿರೋ ಅವರು ಈಗ ಏನ್ ಮಾಡ್ತಾರೆ ಏನೋ. Kejriwal ಒಬ್ಬ ಭ್ರಷ್ಟ ಅಂತ ಜನರಿಗೆ ಗೊತ್ತಾಗಿದೆ. ನಾವು congress ಇಂದ ಸ್ಪರ್ಧೆ ಮಾಡಿ ಅದಕ್ಕೆ Rahul Gandhi ಬಂದು ಒಂದಷ್ಟು ಸುಳ್ಳುಗಳನ್ನು ಹೇಳಿ ಭಾಷಣ ಮಾಡಿದರೆ ಗೆಲ್ಲಬಹುದು ಅನ್ನೋ ಲೆಕ್ಕಾಚಾರ ಕೆಲ ಅಭ್ಯರ್ಥಿಗಳದ್ದಾಗಿತ್ತು. ಆದರೆ ಏನು ಮಾಡೋದು, ರಾಹುಲ್ ಈಗ ಕಾಣೆಯಾಗಿದ್ದಾರೆ. ಇನ್ನು ಕೆಲ ರ್ಯಾಲಿಗಳನ್ನು ಪಕ್ಷದಿಂದಲೇ ಆಯೋಜಿಸಿದ್ರು. ಆದರೆ ಒಂದು ರ್ಯಾಲಿ ಮಾಡಿ ನಂತರ Rahul Gandhi ಪಕ್ಷದ ಪರವಾಗಿ ಯಾವುದೇ ಪ್ರಚಾರಕ್ಕೆ ಬಂದಿಲ್ಲ. ಆಯೋಜನೆ ಆಗಿದ್ದ ರ್ಯಾಲಿಗಳೆಲ್ಲ ರದ್ದಾಗ್ತಾ ಇವೆ. congress ಪಕ್ಷದ ಮಾಜಿ ಮುಖ್ಯಮಂತ್ರಿ ಶೀಲಾ ದೀಕ್ಷಿತ್ ಅವರ ಪುತ್ರ ಸಂದೀಪ್ ದೀಕ್ಷಿತ್ ಆಮ್ ಆದ್ಮಿ ಅರವಿಂದ್ Kejriwal ಅವರ ವಿರುದ್ಧ ಚುನಾವಣೆಯಲ್ಲಿ ನಿಂತಿದ್ದಾರೆ. ಅವರ ಪರವಾಗಿ ಪ್ರಚಾರ ಮಾಡೋಕೆ ಅಂತ ಜನವರಿ ಇಪ್ಪತ್ತನೇ ತಾರೀಕು ರ್ಯಾಲಿ ಮತ್ತು ಸಭೆಗಳು ಆಯೋಜನೆ ಆಗಿದ್ವು. ಆದರೆ ಎಷ್ಟೇ ಸಮಯ ಆದರೂ ಬರ್ತಾರೆ ನಮ್ಮ ವಿಪಕ್ಷ ನಾಯಕ ಅಂದುಕೊಂಡಿದ್ರು. ಆದರೆ ರಾಹುಲ್ ಇಲ್ಲದೆ ರ್ಯಾಲಿ ಮತ್ತು ಸಭೆಗಳನ್ನ ಮಾಡಿ ಮುಗಿಸಿದ್ರು ಕಣ್ರಿ. ಅಲ್ಲ ಕಣ್ರಿ, ಮೋದಿ ಲಕ್ಷ ಲಕ್ಷ ಬಟ್ಟೆ ಹಾಕ್ತಾರೆ ಅಂದಿದ್ರು ಈ Rahul Gandhi. ಆದರೆ Rahul Gandhi ಹಾಕೋ ಶೂ ನೋಡಿದ್ರೆ ಇಪ್ ಎರಡರಿಂದ ಮೂರು ಲಕ್ಷ ಬೆಲೆ ಬಾಳೋ ಶೂ ಹಾಕೊಂಡು ಅಡ್ಡಾಡ್ತಾ ಇದ್ದಾರೆ. ಕಂಡ ಕಂಡಲ್ಲಿ ಓಡಾಡೋ ಈತ ತಮ್ಮದೇ ಪಕ್ಷದ ಅಭ್ಯರ್ಥಿ ಗೆಲ್ಲೋಕೆ ಪ್ರಚಾರಕ್ಕೆ ಹೋಗಲ್ಲ ಅಂದ್ರೆ ಏನ್ರಿ ಅರ್ಥ? ಗೆಳೆಯರೆ, ಇಂಡಿ ಕೂಟದಿಂದ ಆಮ್ ಆದ್ಮಿ ಮತ್ತು ಮಿತ್ರರು ಸೇರಿಕೊಂಡು ನನ್ನನ್ನೇ ಎಲ್ಲಿ ಹೊರಗೆ ಹೋಗುವಂತಾರೋ ಅನ್ನೋ ಭಯ ಶುರುವಾಗಿದೆ. ಇಪ್ಪತ್ತನೇ ತಾರೀಕು Rahul Gandhi ರ್ಯಾಲಿಗೆ ಹೋಗದೆ ಇರೋದಕ್ಕೆ ಕಾರಣ ಏನು ಗೊತ್ತೇನ್ರಿ? ಅನಾರೋಗ್ಯ, ತೀವ್ರವಾಗಿ ಅಸ್ವಸ್ಥ ಆಗಿದ್ದೀನಿ ಅಂತ ಹೇಳಿದ್ರು Rahul Gandhi. ಇನ್ನೊಂದು ಕಡೆ ಕೂಡ ರ್ಯಾಲಿಗೆ ಬಹಳಷ್ಟು ಜನ ಬಂದಿದ್ರು. ಆ ಸಭೆಯಲ್ಲಿ ರಾಹುಲ್ ಗಾಂಧಿಯನ್ನ ಕಾದು ಕುಳಿತವರೇ ಕೊನೆಗೆ ಬೇಜಾರಾಗಿ ಮನೆಗೆ ಹೊರಟೋದ್ರು. Rahul Gandhi ಕೊಟ್ಟ ಕಾರಣ ಅಂದ್ರೆ ಅದೇ ಅನಾರೋಗ್ಯದ ಸಮಸ್ಯೆ ಕಣ್ರಿ. ಹಾಳಾಗಿ ಹೋಗ್ಲಿ, ಮತ್ತೊಂದು ವಿಧಾನಸಭಾ ಕ್ಷೇತ್ರ ಮುಸ್ತಫಾಬಾದ್, ಅಲ್ಲೂ ಕೂಡ congress ಅಭ್ಯರ್ಥಿಯ ಪರ ಪ್ರಚಾರ ಮಾಡಬೇಕಿತ್ತು. ಅಲ್ಲೂ ವೇದಿಕೆ ಮೇಲೆ ಕಾರ್ಯಕರ್ತರು ಮತ್ತು ಅಭ್ಯರ್ಥಿ ಕಾಯ್ತಾ ಇದ್ರು. ಈ ರಾಹುಲ್ ಅನ್ನೋ ರಾಹು ಬರಲೇ ಇಲ್ಲ. ಕೊಟ್ಟ ಕಾರಣ ಮಾತ್ರ ಅದೇ ಅನಾರೋಗ್ಯ ಸಮಸ್ಯೆ. ಅಲ್ಲ ಕಣ್ರಿ, ಈ ರಾಹುಲ್ಗೆ ಏನು ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿನ ಕೂಡ ಆರೋಗ್ಯ ಸರಿ ಇರಲ್ವಾ? ಅದು ಚುನಾವಣೆಗಳು ಬಂದ್ರೆ Rahul Gandhi ಬಂದು ಅಭ್ಯರ್ಥಿ ಪರ ಪ್ರಚಾರ ಮಾಡ್ಲಿ ಅನ್ನೋದು ಕಾರ್ಯಕರ್ತರ ಆಸೆ ಆಗಿರುತ್ತೆ. ಆದ್ರೆ Rahul Gandhi ಬರೋದೇ ಇಲ್ಲ. ಇನ್ನು ಮುಂದೆ ಕೂಡ ದೆಹಲಿ ಚುನಾವಣಾ ಪ್ರಚಾರಕ್ಕೆ ಬರೋದು ಕೂಡ ಅನುಮಾನ ಕಣ್ರಿ. ಅಲ್ಲ ಕಣ್ರಿ, ಒಂದೆರಡು ರ್ಯಾಲಿಗೆ ಅನಾರೋಗ್ಯದ ಕಾರಣ ಕೊಟ್ರೆ ಓಕೆ, ಆದ್ರೆ ಪದೇ ಪದೇ ಇದೇ ರೀತಿ ಮಾಡ್ತಾ ಇದ್ರೆ ಹೇಗ್ರಿ? ಗೆಳೆಯರೆ, ಜನವರಿ ಇಪ್ಪತ್ತನೇ ತಾರೀಕಿನಿಂದ ದೆಹಲಿಯಲ್ಲಿ congress ನ ಅಭ್ಯರ್ಥಿಗಳ ಪರ ಪ್ರಚಾರ ಮಾಡೇ ಇಲ್ಲ. ಅಯ್ಯೋ ಪಾಪ, ರಾಹುಲ್ ಗಾಂಧಿಯ ಆರೋಗ್ಯ ಅಷ್ಟೊಂದು ಹದಗೆಟ್ಟಿದ್ಯಾ ಗೊತ್ತಿಲ್ಲ ಕಣ್ರಿ. ಅದನ್ನ ಮಲ್ಲಿಕಾರ್ಜುನ್ ಖರ್ಗೆ ಹೇಳಬೇಕು. Rahul Gandhi ಒಬ್ಬ ವಿಪಕ್ಷ ನಾಯಕ, ಅವರ ಆರೋಗ್ಯದ ಬಗ್ಗೆ ಯಾಕೆ ವಿಷಯಗಳು ಹೊರಗೆ ಬರ್ತಾ ಇಲ್ಲ? ಹೌದು, ಅನಾರೋಗ್ಯ ಆದರೆ ಯಾವುದಾದ್ರೂ ಆಸ್ಪತ್ರೆಯಲ್ಲಿ ದಾಖಲಾಗಿರ್ಬೇಕು, ಇಲ್ಲ ವೈದ್ಯರ ಹತ್ರ ಚಿಕಿತ್ಸೆ ತಗೋಬೇಕಿತ್ತು. ಆದರೆ ಯಾವುದೇ ಮಾಹಿತಿ ಇಲ್ಲ.
congress ನವರು ತಮ್ಮದೇ ನಾಯಕ ಅಸ್ವಸ್ಥ ಆಗಿದ್ರು ಯಾಕ್ರಿ ಬಂದು ಹೊರಗೆ ಇದನ್ನ ಹೇಳ್ತಾ ಇಲ್ಲ? ಏನಾದರೂ Yogi Adityanath ಅವರ ಶೆಡ್ಯೂಲ್ ರೆಡಿ ಆದಮೇಲೆ ಬರ್ತಾ ಇಲ್ಲ ಅಂದರೆ ಇಲ್ಲಿ ಏನಾದರೂ Yogi Adityanath ನನ್ನ ಮಾನವನ್ನ ಹರಾಜು ಹಾಕ್ತಾರೋ ಅಂತ ಸುಮ್ಮನೆ ಮಲಗಿದ್ದಾರಾ? ಅದೇ ಕಣ್ರಿ, ಮಲ್ಲಿಕರ್ಗೆಯ ಬಗ್ಗೆ ಹೇಳಿದ್ರಲ್ಲ, ರಜಾಕರು ಏನು ಮಾಡಿದ್ರು, ಇವರ ಮನೆಗೆ ಬೆಂಕಿ ಹಚ್ಚಿದ್ದು, ಎಲ್ಲವನ್ನ ಸುಟ್ಟಿ ಹಾಕಿದ್ದು, ಆಗ ಮಲ್ಲಿಯ ಮಾನ ಹರಾಜಾಯ್ತು. ಅದೇ ರೀತಿ ಆದರೆ ಅನ್ನೋ ಯೋಚನೆಗಳು ಬಂದಿದ್ಯಾ ಅನ್ನೋ ಒಂದಷ್ಟು ಅನುಮಾನಗಳು ಬರ್ತಾ ಇವೆ. ಸೋಲ್ತೀವಿ ಅನ್ನೋದು ರಾಹುಲ್ ಗಾಂಧಿಗೆ ಗೊತ್ತಾದಾಗ ಎಲ್ಲ ಚುನಾವಣೆಗಳಲ್ಲೂ ಇದೇ ಗೋಳು ಬಿಡಿ. ಜಮ್ಮು ಕಾಶ್ಮೀರ ಚುನಾವಣೆಯ ಸಮಯದಲ್ಲಿ ಅಮೆರಿಕಾಗೆ ಹೋಗಿದ್ದು, ಅಲ್ಲಿ ಬೊಗಳೆಯನ್ನು ಬಿಟ್ಕೊಂಡು ಕೂತ್ಕೊಂಡಿದ್ದನ್ನು ನಾವು ನೋಡಿದ್ವಿ. ಇನ್ನು ಹರಿಯಾಣ ಚುನಾವಣಾ ವೇಳೆ ಅಲ್ಲೂ ಕೂಡ ಯು ಕೆಗೆ ಹೋಗಿದ್ರು. ಇದೆಲ್ಲ ನೋಡ್ತಾ ಇದ್ರೆ ಏನೋ ವಾಸನೆ ಬರ್ತಾ ಇದೆ ಕಣ್ರಿ. ಒಂದು ಯುದ್ಧ ಅಂತ ಬಂದ ಮೇಲೆ ಹೋರಾಡಬೇಕು, ಹೋರಾಟ ನಡೆಸಿ ಸೋತರೆ ಪರವಾಗಿಲ್ಲ, ಆದರೆ ಉತ್ತರನ ಪೌರುಷ ಒಲೆಯ ಮುಂದೆ ಅನ್ನೋ ಹಾಗೆ ಈ ರಾಹುಲ್ ಗಾಂಧಿಯ ಪೌರುಷ ಕೇವಲ ಅವರ ಪಕ್ಷದ ಗುಲಾಮರ ಮುಂದೆ ಅಷ್ಟೇ. ಒಟ್ಟಿನಲ್ಲಿ ರಾಹುಲ್ ಗಾಂಧಿ ದೆಹಲಿಯಲ್ಲಿ ಸೋಲನ್ನು ಒಪ್ಪಿಕೊಂಡಾಗಿದೆ. ಇಲ್ಲ ಅಂದ್ರೆ ಆಮ್ ಆದ್ಮಿಯ ಅರವಿಂದ್ Kejriwal ಸುಲಭವಾಗಿ ಗೆಲ್ಲಲಿ ಅಂತ ಸುಮ್ಮನಾಗಿದ್ದಾರಾ? ಇರಬಹುದು ಕಣ್ರಿ, ಈ ಸಾಧ್ಯತೆಗಳನ್ನ ತಳ್ಳಿ ಹಾಕೋಕೆ ಆಗಲ್ಲ. ಇಲ್ಲ ಅಂದ್ರೆ ಆಮ್ ಆದ್ಮಿ ಪಕ್ಷದ ವಿರುದ್ಧ ಪ್ರಚಾರ ಮಾಡಬಾರದು ಅಂತ ಯಾರಾದ್ರೂ ಬೆದರಿಕೆ ಹಾಕಿದ್ರಾ ಅಂದುಕೊಂಡ್ರೆ ಹಾಗೆಲ್ಲ ಆಗೋಕೆ ಚಾನ್ಸ್ ಇಲ್ಲ. ಯಾಕಂದ್ರೆ ರಾಹುಲ್ ಗಾಂಧಿ ಕರಾಟೆಯಲ್ಲಿ ಬ್ಲ್ಯಾಕ್ ಬೆಲ್ಟ್. ಆದ್ರೂ ಮೇಲ್ನೋಟಕ್ಕೆ ಏನೇನೋ ಅನುಮಾನಗಳು ಬರ್ತಾ ಇವೆ. ರಾಹುಲ್ ಗಾಂಧಿ ಆಗಾಗ ಹೇಳ್ತಾ ಇರ್ತಾರೆ, ನನಗೆ ಐವತ್ನಾಲ್ಕು ವರ್ಷ ಆದರೂ I am the fittest person ಅಂತ. ಇನ್ನು ಚಳಿ ತಡೆಯೋಕೆ ಆಗದೆ ದೆಹಲಿಯ ಜನರೆಲ್ಲ ಸ್ವೆಟರ್ಗಳನ್ನ ಮಫ್ಲರ್ಗಳನ್ನ ಸುತ್ಕೊಂಡು ಓಡಾಡ್ತಾ ಇದ್ರೆ ಈ ರಾಹುಲ್ ಗಾಂಧಿಗೆ ಇದೆಲ್ಲ ಬೇಕಾಗೇ ಇಲ್ಲ ಕಣ್ರಿ. ಕೇವಲ ಒಂದು ಟೀ ಶರ್ಟ್ನ ಹಾಕೊಂಡು ಓಡಾಡ್ತಾ ಇರ್ತಾರೆ. ಇಂತಹ ರಾಹುಲ್ಗೆ ದೆಹಲಿ ಚುನಾವಣೆ ವೇಳೆಯಲ್ಲಿ ಆರೋಗ್ಯ ಹೇಗ್ರಿ ಕೈ ಕೊಡ್ತೋ? ಈ ರಾಹುಲ್ ಅನ್ನೋ ದೇಶದ್ರೋಹಿ ವೈರಸ್ಗೆ ಕಾಯಿಲೆ ಬಂದಿದೆ ಅಂದ್ರೆ ಇನ್ನು ಈತನಿಗೆ ಅದೆಂಥ ವೈರಸ್ಸು ಅಟ್ಕಾಯಿಸ್ಕೊಂಡಿದೆ ಅಂತ ಒಂದ್ಸಲ ಯೋಚನೆ ಮಾಡ್ರಿ. ಆ ವೈರಸ್ಗೂ ಗೊತ್ತಾಗಿಲ್ವಾ ಈತನ ಒಳಗಡೆ ನಾನು ಹೋದ್ರೆ ನಾನೇ ಸತ್ತು ಹೋಗ್ತೀನಿ ಅಂತ? ಅಯ್ಯೋ ಪಾಪ, ಆ ವೈರಸ್ ಏನು ಪಾಪ ಮಾಡಿತ್ತೋ ಗೊತ್ತಿಲ್ಲ. ಇವರಿಗೆ ಅನಾರೋಗ್ಯ ಸರಿ, ಆದ್ರೆ ದೆಹಲಿ ವೈದ್ಯರ ಹತ್ರ ಅದಕ್ಕೆ ಟ್ರೀಟ್ಮೆಂಟ್ ಇಲ್ವೇನ್ರಿ? ಏನೋಪ್ಪ, ಅದ್ಯಾವ ಕಾಯಿಲೆನೋ ಅಂಥದ್ದು ಗೊತ್ತಿಲ್ಲ ಅಂದುಕೊಳ್ತಾ ಇದ್ರೆ ಅದು ನಮ್ಮ ನಿಮ್ಮೆಲ್ಲರ ತಪ್ಪು ಕಲ್ಪನೆಗಳು ಕಣ್ರಿ. ರಾಹುಲ್ ಗಾಂಧಿಗೆ ಯಾವುದೇ ದೊಡ್ಡ ರೋಗ ಬಂದಿಲ್ಲ. ನಿಜವಾದ ಸತ್ಯ ಅಂದ್ರೆ ರಾಹುಲ್ ಗಾಂಧಿ ಇಂಡಿ ಕೂಟದಿಂದ ಹೆದರಿದ್ದಾರೆ ಅನ್ನೋದು ತನ್ನದೇ ಮಿತ್ರ ಪಕ್ಷಗಳು ಹೇಳಿವೆ. Kejriwal ವಿರುದ್ಧ ಪ್ರಚಾರಕ್ಕೆ ಹೋದ್ರೆ ನಿನ್ನ ಕಥೆಯೇ ಮುಗಿದು ಬಿಡುತ್ತೆ ಅಂತ. ಒಂದು ವೇಳೆ ಈ ರಾಹುಲ್ ಗಾಂಧಿ ದೆಹಲಿ ಚುನಾವಣೆಯನ್ನ ಸರಿಯಾಗಿ ಎದುರಿಸಿದ್ರೆ ಅದು bjp ಗೆ ಲಾಭವನ್ನ ಮಾಡಿಕೊಡುತ್ತೆ. ಆ ರೀತಿ ಏನಾದರೂ ಆದರೆ ರಾಹುಲ್ ಗಾಂಧಿಯನ್ನು ಇಂಡಿ ಕೂಟದಿಂದ ಹೊರಗೆ ಇಡ್ತೀವಿ ಅಂತ ಮಿತ್ರ ಪಕ್ಷಗಳು ಬ್ಲ್ಯಾಕ್ ಮೇಲ್ ಮಾಡ್ತೀವಿ ಅನ್ನೋ ವರದಿಗಳು ಬರ್ತಾ ಇವೆ. ಅದರಲ್ಲೂ ರಾಹುಲ್ ಗಾಂಧಿ ಇಂಡಿ ಕೂಟದ ನಾಯಕನಾಗಿಯೇ ಮುಂದುವರಿಬೇಕು ಅಂದರೆ ಆತನ ಪಕ್ಷ congress ಅನ್ನೇ ಬಲಿದಾನ ಮಾಡಬೇಕಾಗಿದೆ. ಈಗ ದೆಹಲಿ congress ನಾಯಕರೇ ರಾಹುಲ್ನನ್ನ ಉಗಿತಾ ಇದ್ದಾರೆ. ಒಂದು ಪಕ್ಷದ ಅಸ್ತಿತ್ವವನ್ನೇ ಬಲಿಕೊಟ್ಟು Kejriwal ಗೆ ಶರಣಾಗಿದ್ದಾರೆ. ಇದೇ ರೀತಿ ಮುಂದುವರಿದಿದ್ದೇ ಆದ್ರೆ ಈ ಚುನಾವಣೆಯಲ್ಲೂ ಮತ್ತೆ ಅದೇ ಗತಿ ಬರುತ್ತೆ ಅಂತಿದ್ದಾರೆ ಕಣ್ರಿ. ನಮ್ಮನ್ನೆಲ್ಲ ಅಭ್ಯರ್ಥಿಗಳನ್ನಾಗಿ ಟಿಕೆಟ್ ಕೊಟ್ಟರು, ಈಗ ನಡುನೀರಲ್ಲಿ ಕೈ ಬಿಟ್ಟು ಹೋಗಿದ್ದಾರೆ ಅನ್ನೋ ಅಸಮಾಧಾನ ಹೊರಗಾಗ್ತಾ ಇದ್ದಾರೆ. ಇಂತಹ ಎಡವಟ್ಟು ನಾಯಕನನ್ನ ಇಟ್ಕೊಂಡು ದೆಹಲಿಯಲ್ಲಿ ಪ್ರಬಲ ಅಭ್ಯರ್ಥಿ ಆಗಿರೋ Kejriwal ಪಕ್ಷದ ವಿರುದ್ಧ ಹೋರಾಡೋದು ಹೇಗೆ ಅನ್ನೋದು ದೆಹಲಿಯ congress ನಾಯಕರ ಅಳಲು. ಈಗ ಈ ಒಂಥರ ಮನೆಗೆ ಮಾರಿ ಪರರಿಗೆ ಉಪಕಾರಿ ಅನ್ನೋ ಥರ ಆಗ್ಬಿಟ್ಟಿದೆ. ಇದು ಕೇವಲ ದೆಹಲಿ ಚುನಾವಣೆಗೆ ಮಾತ್ರ ಅಲ್ಲ ಕಣ್ರಿ, ದೇಶದ ವಿಚಾರದಲ್ಲೂ ಹೀಗೆಯೇ. ಅಲ್ಲೇ ಅವನು ಬೇರೆ ದೇಶದಲ್ಲಿ ನಾಯಿ ಬಿಸ್ಕೆಟ್ ರೀತಿ ಒಂದಷ್ಟು ಕಕ್ಕಸನ್ನ ಕೊಡ್ತೀನಿ ಅಂದ್ರೆ ಭಾರತದ ವಿರುದ್ಧವೇ ಮಾತಾಡ್ತಾನೆ. ಇನ್ನೊಂದು ಕಡೆ ಮೋದಿ ವಿರುದ್ಧ ಮಾತಾಡಿದ್ರೆ ಮೋದಿ ತಾಳ್ಮೆಯಿಂದ ಇರ್ತಾರೆ ನಿಜ. ಆದ್ರೆ ಈಗ ದೆಹಲಿಯಲ್ಲಿ ಅತಿ ಹೆಚ್ಚು ರ್ಯಾಲಿ ಮಾಡ್ತಾ ಇರೋದು Yogi Adityanath. ಅವರ ವಿರುದ್ಧ ಏನಾದರೂ ಮಾತಾಡಿದ್ರೆ ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ, ಗೊತ್ತಲ್ಲ ಮಲ್ಲಿಕರ್ಗೆಗೆ ಕೊಟ್ಟದ್ದು. ಹಾಗಾಗಿ Rahul Gandhi ಹೆದರಿಕೊಂಡು ಮನೆಯನ್ನ ಸೇರಿಕೊಂಡಿದ್ದಾರೆ, ಮನೆಯಲ್ಲಿ ಮಲಗಿದ್ದಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಿವೆ. ಇದು ಗೆಳೆಯರೆ Rahul Gandhi ನಾಪತ್ತೆಯಾಗಿರೋ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.